ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. It's me Kavya Gowda. ಇವತ್ತು ನಾನು ಹಿರಿಯೂರಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಿರಿಯೂರಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು. ಸೊ ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಗೆ ನಮ್ಮ ಪಾಪುಗೆ ಬರ್ಡೇ ಕೂಡ ಹತ್ತಿರ ಬರ್ತಾ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಒಂದಷ್ಟು ಶಾಪಿಂಗ್ ಮಾಡಬೇಕಿತ್ತು. ಲಾಸ್ಟ್ ಟೈಮ್ ಕೂಡ ಬಂದಿದ್ದೆ, ಅವತ್ತು ಮೊನ್ನೆ ಬಂದಾಗ ನಮಗೆ ಅದಷ್ಟು ಕೆಲಸಗಳು ಆಗಲಿಲ್ಲ. ಹಾಗಾಗಿ ಇವತ್ತು ಕೂಡ ಬಂದಿದ್ದೀವಿ ಮತ್ತೆ ಶಾಪಿಂಗ್ ಮಾಡಲಿಕ್ಕೆ ಅಂತ. ಸೊ ಹಾಗಾಗಿ ಇವತ್ತು ಮಾರ್ನಿಂಗ್ ನಾನು ಲೆವೆನ್ ಸಾರಿ ಟೆನ್ ಫಿಫ್ಟಿ ಫೈಗೆಲ್ಲ ಹಿರಿಯೂರಲ್ಲಿ ರೀಚ್ ಆಗಿದ್ದೆ. ಸೊ ಫಸ್ಟ್ ನಾವು ಬಂದಿದ್ದು ಹಾಸ್ಪಿಟಲ್ ವಿಸಿಟ್ ಇತ್ತು. ಅಕ್ಕಗೆ ಮತ್ತು ಅಮ್ಮಗೆ ಸ್ವಲ್ಪ ತೋರಿಸ್ಕೊಳ್ಬೇಕಿತ್ತು. ಹಾಗಾಗಿ ಅಲ್ಲಿ ಕೂಡ ಬಂದ್ವಿ. ಅಲ್ಲಿಗೆ ಬಂದಮೇಲೆ ನಾವು ಏನು ಮಾಡೋದು, ನಾವಿಬ್ಬರು ಕೂತ್ಕೊಂಡು, ನಾವು ನಿರೀಕ್ಷೆ ಕೂಡ ಬಂದಿದ್ಲು, ನಾನು ಕೂಡ ಇದ್ನಿ ಅಲ್ವಾ, ಏನು ಮಾಡೋದು ತುಂಬ ಬೋರ್ ಆಗ್ತಿದೆ, ಇನ್ನೂ ಡಾಕ್ಟರ್ ಬರೋಕ್ಕಿತ್ತು, ಹಾಗೆ ಪೇಷಂಟ್ಸ್ ಕೂಡ ಇದ್ದರು. ಅವ್ರು ತೋರಿಸ್ಕೊಳ್ಳೋವರೆಗೂ ಏನು ಮಾಡೋದು ಅಂದ್ಕೊಂಡು ಕೆಳಗಡೆ ಏನಿದೆ ಅದು ಇದು ಆ ರೋಡಲ್ಲಿ ಏನಿದೆ ಅಂದ್ಕೊಂಡು ನೋಡ್ತಾ ಇದ್ವಿ. ಸೊ ಬಟ್ಟೆ ಅಂಗಡಿ ಇದೆಯಾ, ನಮ್ಮ ನಿರೀಕ್ಷೆ ಬೇರೆ ತಿನ್ನೋದೇನಿರುತ್ತೆ, ಅದು ಕೇಳೋಣ ಇದು ಕೇಳೋಣ ಅಂತ ಕಾಯ್ತಾನೆ ಇರ್ತಾಳೆ. ಸೊ ಹಾಗಾಗಿ ನಾನು ಅವಳು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದಾದಮೇಲೆ ಇಲ್ಲೊಂದು ಕೆಫೆ ಅಂತ ಏನೋ ಇತ್ತು. ಸೊ ಅದಕ್ಕೆ ಅವಳು ಪಿಜ್ಜಾ ತಿನ್ನಬೇಕು ಅಂತ ಹೇಳಿದ್ಲು. ಹಾಗೆ ನನಗೂ ಕೂಡ ತುಂಬಾ ದಿನದಿಂದ ಒಂದು ಒಳ್ಳೆ ಕಾಫಿ ಕುಡಿಬೇಕು ಅಂತ ನನಗೂ ಕೂಡ ಅನಿಸ್ತಾ ಇತ್ತು. ಏಕೆಂದರೆ ನಾನು ಮನೆಯಲ್ಲಿ ರೆಗ್ಯುಲರಾಗಿ ಕಾಫಿ ಕುಡಿಯಲ್ಲ, ನನಗಾದರೆ ಹೋಟೆಲಲ್ಲಿ ಸ್ಟ್ರಾಂಗಾಗಿ ಒಂದು ಕಾಫಿ ಕುಡಿಬೇಕು ಅಂತ ಅನಿಸ್ತಾನೆ ಇತ್ತು. ಹಾಗಾಗಿ ನಾನು ಕೂಡ ಕಾಫಿ ತೊಗೊಳ್ಬೇಕು ಅಂತ ಬಂದೆ. ಆಗ್ತಾನೆ ಮನೆಯಿಂದನೇ ಬಂದಿದ್ವಿ, ಬಟ್ ಆದರೂ ಕೂಡ ಮಾರ್ನಿಂಗ್ ಬಂದ ತಕ್ಷಣವೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಅಮ್ಮರು ಕೂಡ ತೋರಿಸ್ಕೊಂಡು ಒಳಗಡೆ ಬಂದರು. ಅವರು ಕೂಡ ಪಿಜ್ಜಾನ ತಿಂತಾ ಇದ್ದಾರೆ. ಸೊ ಈಗ ಪಿಜ್ಜಾ ಕಾಫಿ ಎಲ್ಲ ಕುಡ್ದಿದ್ದಾಯಿತು, ತಿಂದಿದ್ದಾಯಿತು. ಈಗ ಹೊರಡ್ತಾ ಇದ್ದೀವಿ. ಈಗ ನೆಕ್ಸ್ಟು ನಾನು ಲೈಕ್ ಕಟ್ ಪೀಸ್ ಅಂಗಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏಕೆಂದರೆ ಒಂದು ಸಿ ಸ್ಯಾರಿ ಇತ್ತು. ಸೊ ಅದರಲ್ಲಿ ನಮ್ಮ ನಿರೀಕ್ಷೆಗೆ ನಮ್ಮ ನಿಶ್ಚಿತಾಗೆ ಲೈಕ್ ಡ್ರೆಸ್ನ ಸ್ಟಿಚ್ ಮಾಡಿಸೋದು ಅಂತ ಹೋಗ್ತಾ ಇದ್ದೀವಿ. ಸೊ ಅದಾದಮೇಲೆ ಲೈಕ್ ಪಿಜ್ಜಾ ಲೈ ಇದು ಇರೋದು ಪಿಜ್ಜಾ ಬರ್ಗರ್ ಈ ಥರದ್ದು ಓಪನ್ ಮಾಡಿದ್ದಾರೆ. ಅದೆಲ್ಲಿ ಅಂದರೆ ಟಿ ಟಿ ರೋಡಲ್ಲಿ ಇರುವಂಥದ್ದು. ನನಗೆ I don't know, ನನಗೆ ಹಿರಿಯೂರಲ್ಲಿ ಬೇರೆ ಕಡೆ ಎಲ್ಲ ಪಿಜ್ಜಾ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಹುಶಃ ಇರ್ಬೋದು, ಬಟ್ ನನಗೆ ಗೊತ್ತಿಲ್ಲ, ನಾನು ಇದನ್ನೇ ನೋಡಿರೋದು. ಬಟ್ ಅದರಲ್ಲಿ ನಮ್ಮ ನಾವು ತೋರಿಸ್ಕೊಳಕ್ಕೆ ಹೋಗಿರೋದಂಥ ಹಾಸ್ಪಿಟಲ್ ಪಕ್ಕನೇ ಇದ್ದಿದ್ದಲ್ವ, ಸೊ ಹಾಗಾಗಿ ಅಲ್ಲಿ ತಿಂದೆ. ಬಟ್ ನಾವು ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಳ್ಬಾರ್ದು, ಏಕೆಂದರೆ ನಾವು ಡಾಮಿನೋಸ್ಗೆ ಹೋಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಅದು ಕರೆಕ್ಟ್ ಆಗುತ್ತೆ. ಬಟ್ ನಾವು ಯಾವುದನ್ನು ಅಲ್ಲಿ ಅಲ್ಲಿ ಈ ಥರ ಇತ್ತು, ಇಲ್ಲಿ ಈ ಥರ ಇದೆ ಅಂತ ಕಂಪೇರ್ ಮಾಡೋಕ್ಕಾಗಲ್ಲ. ಏಕೆಂದರೆ ಅಲ್ಲಿ ಥರ ಅಲ್ಲಿರುತ್ತೆ, ಇಲ್ಲಿ ಇಲ್ಲಿ ಥರ ಇಲ್ಲಿರುತ್ತೆ. ಸೊ ಆ ಥರ so not up to the mark ಅಂತಲೇ ಹೇಳ್ಬೋದು. ಓಕೆ ಓಕೆ ಇತ್ತು, not bad not good ಅನ್ನೋ ಥರ ಇತ್ತು. ಅದನ್ನು ಕೂಡ ತಿಂದು ಈಗ ಕಟ್ ಪೀಸ್ ಅಂಗಡಿ ಕಡೆ ಹೋಗ್ತಾ ಇದ್ದೀವಿ. ಸೊ ಈಗ ಕಟ್ ಪೀಸ್ಗೆ ಹೋಗೋಕ್ಕೆ ಮುಂಚೆನೇ ಈ ರೀತಿ ಒಂದು ಬ್ಯಾಂಗಲ್ ಸ್ಟೋರ್ ಸಿಕ್ತು ಆ ಕಟ್ ಪೀಸ್ ಅಂಗಡಿ ಪಕ್ಕನೇ. ಸೊ ಹಾಗಾಗಿ ಮುಂಚೆ ಇದನ್ನೇ ತೊಗೊಳ್ಳೋಣ, ಇಲ್ಲೇ ಬಂದಿದ್ದೀವಲ್ಲ ಅಂದ್ಕೊಂಡು ಇದನ್ನು ನೋಡ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಆಲ್ರೆಡಿ ಲಕ್ಷ್ಮಿ ಫೇಸ್ಗೆ ಎಲ್ಲನೂ ಈ ರೀತಿ ಒಂದು ಚೆನ್ನಾಗಿ ರೆಡಿ ಮಾಡಿ ಇಡ್ತಾ ಇದ್ದಾರೆ ಅಲ್ಲೆಲ್ಲರೂ. ಇನ್ನೇನು ಹಬ್ಬ ಬರ್ತಾ ಇದೆಯಲ್ವಾ, ಸೇಲ್ ಮಾಡೋಕ್ಕಂತ ಅಂಗಡಿಯವರು ಈ ರೀತಿ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಸೊ ನಾನು ಕೂಡ ಇನ್ನೇನು ಫೇಸ್ ಮುಖವಾಡ ಏನು ನಾನು ತಗೊಳ್ಳಿಲ್ಲ, ಯಾಕೆಂದರೆ ನನ್ನ ಹತ್ರ ಇರೋದ್ರಲ್ಲೇ ನಾನು ಮಾಡೋಣ ಅಂತ. ಅದಕ್ಕೆ ಒಂದಷ್ಟು ಮೂಗುತಿ ಆಗಿರ್ಬೋದು, ಒಂದಷ್ಟು ನಾನು ಆ ರೀತಿ ರೆಡಿ ಮಾಡಲಿಕ್ಕೆ ಏನು ಬೇಕು, ನನಗೇನು ಬೇಕು ನಾನು ಅದನ್ನು ಮಾತ್ರ ಇಲ್ಲಿ ತಗೊಂಡೆ. ಅದನ್ನು ಕೂಡ ನೋಡ್ತಾ ಇದ್ದೆ, ಲೈಕ್ ಅವ್ರು ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನ ನಾನು ಕೂಡ ನೋಡಿಕೊಂಡು ಯಾವ ಏನು ಬೇಕು ನನಗೆ ಏನು ನೆಸೆಸಿಟಿ ಇದೆ ಅದನ್ನೆಲ್ಲ ನೋಡಿಕೊಂಡು ನಾನು ಕೂಡ ತಗೊಳ್ತಾ ಇದ್ದೀನಿ. ಎಷ್ಟೆಷ್ಟು ಬೇಕು ಅಂತ ನೋಡಿಕೊಂಡು. ಏನಿಲ್ಲ, ಅದೆಲ್ಲ ಡಿಸೈನ್ ಮಾಡೋದೆಲ್ಲ ಒಂದೊಂದು ಎಲ್ಲ ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಈ ಥರನೇ ಇರುತ್ತೆ. ಅದೆಲ್ಲ ಲೈಕ್ ಸ್ಟೋನ್ದೆಲ್ಲನೂ ಅಷ್ಟೇ. ಹಾಗೆ ದೇವ್ರ ಪೂಜೆಗೆ ಬ್ಯಾಂಗಲ್ಸ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ಅದೇ ಶಾಪಲ್ಲಿ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಈಗ ನೆಕ್ಸ್ಟ್ ಬಂದಿರೋದು ನಮ್ಮ ನಿರೀಕ್ಷಾಗೆ ಲೈಕ್ ಯೂನಿಫಾರ್ಮ್.
ಹೆಂಗೈತೆ?
ಇಲ್ಲಿ ನಮ್ಮ ಸೈಡು ಈ ಹಿರಿಯೂರು ಸೈಡು ಯಾವುದೇ ಕಾನ್ವೆಂಟ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಈ ಒಂದು ಶಾಪಲ್ಲಿ ಮಾತ್ರನೇ ಲೈಕ್ ಎಲ್ಲ ಥರದ ಯೂನಿಫಾರ್ಮ್ಸ್ ಆಗಿರ್ಬೋದು, ಎಲ್ಲ ಥರದ ಲೈಕ್ ಕ್ಲಾ ಸ್ಕೂಲ್ಗಳಿಗೆ ಏನೆಲ್ಲ ಬಳಸ್ತಾರೆ ನೋಡಿ, ಇಲ್ಲಿ ಇದೇ ಒಂದು ಶಾಪಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇಲ್ಲ ಮೇಲಿಂದ ತೆಗ್ದಾಕ.
ಸೊ ಎಲ್ಲ ಥರದ ಯೂನಿಫಾರ್ಮ್ಸ್, ಎಲ್ಲ ಥರದ ಬಟ್ಟೆಗಳು ಈ ಒಂದು ಶಾಪಲ್ಲಿ ಸಿಗುತ್ತೆ.
ಹಿಂದೆ ಎಲಾಸ್ಟಿಕ್ ಇದೆಯಲ್ಲ ಅದೇನು?
ಸೊ ಈ ಶಾಪ್ ಹೆಸರು ನಾನು ಎಕ್ಸಾಕ್ಟಾಗಿ ನನಗೆ ನೆನಪಿಲ್ಲ. ಸೊ ಹಾಗಾಗಿ ಅವಳಿಗೂ ಕೂಡ ಒಂದು ಅವಳದು ಸ್ಕರ್ಟ್ ಏನೋ ಹೋಳಿ ಎಲ್ಲ ಆಡಿಬಿಟ್ಟು ಎಲ್ಲ ಬಣ್ಣ ಎಲ್ಲ ಆಗಿಬಿಟ್ಟಿದೆ ಅಂತ, ಅದಕ್ಕೋಸ್ಕರ ಈಗ ಬಂದು ಚೇಂಜ್ ಮಾಡ್ಕೊಳ್ಳಿಕ್ಕೆ ಒಂದು ಸ್ಕರ್ಟ್ನ ಕೂಡ ನೋಡ್ತಾ ಇದ್ದಾಳೆ. ಅದಾದಮೇಲೆ ಬ್ಯಾಗ್ ಕೂಡ ಬೇಕಿತ್ತಂತೆ, ಹಾಗಾಗಿ ಅಲ್ಲೇ ಕೂಡ ಬ್ಯಾಗ್ ಕೂಡ ಸಿಗುತ್ತೆ.
ಇದು ಕೈಗೆ ಹಾಕೊಳ್ತಾರಲ್ಲ ಬ್ರೇಸ್ಲೆಟ್, ಅದನ್ನ ಕೊಡಿಸ್ತಾ ಇದ್ದಾರೆ.
ಸೊ ಒಂದು ಬ್ಯಾಗ್ ಕೂಡ ತಗೊಂಡು
ಯಾವಾಗಪ್ಪ ಅಂದ್ರೆ ವರಮಹಾಲಕ್ಷ್ಮಿ ಅಷ್ಟೊತ್ತಿಗೆ ಕೊಡಿಸ್ತಾರಂತೆ. ನೋಡೋಣ ಏನ್ ಕೊಡಿಸ್ತಾರ. ಅಲ್ಲಿ ಡಿಸೈನ್ ತೋರಿಸ್ತೀನಿ ನಿಮ್ಗೆ ಯಾವ ತರ ಅಂತ, ಆ ತರ ಕೊಡಿಸ್ತಾರಂತೆ.
ಎಲ್ಲ ಓಡು, ಬರೀ ಏಳು.
ಅದಾದಮೇಲೆ ನಾವು ಬಂದಿದ್ದು ಗೋಲ್ಡ್ ಶಾಪ್ಗೆ. ಸೊ ಗೋಲ್ಡ್ ಶಾಪಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಏಕೆಂದರೆ ನಮ್ಮ ಪಾಪಗೆ ಲೈಕ್ ಉಡ್ದಾರ ಅಂತ ಹೇಳ್ತೀವಿ ನಮ್ಮ ಕಡೆ, ಅದನ್ನೆಲ್ಲ ಏನು ಹೇಳ್ತಾರೋ ಸೊಂಟಕ್ಕೆ ಹಾಕುವ ಹಾಕ್ತಾರಲ್ವ ದಾರ, ಅದು ಬೆಳ್ಳಿ ದಾರ ಬೇಕಿತ್ತು. ಅವ್ನು ಆಲ್ರೆಡಿ ಹಳೇದಿರೋದು ಕಟ್ಟಾಗಿತ್ತು. ಸೊ ಹಾಗಾಗಿ ಹೊಸದು ಬೇಕು ಅಂತ ನೋಡ್ತಾ ಇದ್ವಿ. ಸೊ ಅದನ್ನು ಕೂಡ ತಗೊಂಡು, ಹಾಗೆ ನಮ್ಮ ನಿರೀಕ್ಷಾ ನಮ್ಮ ನಿಶ್ಚಿತ ಅದು ಎಲ್ಲ ಇಯರಿಂಗ್ಸ್ ಆಗಿರ್ಬೋದು, ಒಂದಷ್ಟು ಚಿಕ್ಕ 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 ಪುಟ್ಟ ಡೈಲಿ ಯೂಸ್ ಇಯರಿಂಗ್ಸ್ಗಳೆಲ್ಲ ಒಂದೊಂದಿದೆ ಒಂದೊಂದಿಲ್ಲ, ಹಾಗೆ ಮುಂದ್ಲುದಿದ್ರೆ ಹಿಂದೆ ತಿರ್ಪ ಇಲ್ಲ, ಈ ರೀತಿ ಎಲ್ಲವೂ ಕಳೆದೋಗಿತ್ತು. ಅದನ್ನೆಲ್ಲ ಹಾಕಿ ಏನಾದರೂ ತಗೊಳ್ಳೋಣ ಅಂತ ಕೂಡ ನೋಡ್ತಾ ಇದ್ವಿ. ಸೊ ಅದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಬಂದಿದ್ದು ಸ್ಯಾರಿ ಶಾಪಿಂಗ್ಗೆ. ಸೊ ಮೇಯ್ನ್ ಅಂದರೆ ಗೋಲ್ಡ್ ಶಾಪಲ್ಲಿ ಸ್ಯಾರಿ ಶಾಪಲ್ಲಿ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ನಾವು ಒಂದೇ ಸ್ಯಾರಿ ತೊಗೊಳ್ಳಿ, ಒಂದು ಸ್ವಲ್ಪ ಏನಾದರೂ ತೊಗೊಳ್ಳಿ, ಚಿಕ್ಕದೇ ತಗೊಳ್ಳಿ ದೊಡ್ಡದೇ ತಗೊಳ್ಳಿ, ಟೈಮ್ ಮಾತ್ರ ಅಷ್ಟು ಮಾಡ್ತೀವಿ. ಸೊ ಈಗ ಸ್ಯಾರಿ ಶಾಪಿಂಗ್ ಬಂದ್ವಿ. ವರಮಹಾಲಕ್ಷ್ಮಿ ಅಂದರೆ ಹೊಸ ಹೊಸ ಕಲೆಕ್ಷನ್ಸ್ ಕೂಡ ಇರುತ್ತೆ. ಸೊ ನಾವು ಬಂದಿರೋದು ಲಾಸ್ಟ್ ಟೈಮ್ ಕೂಡ ಇದೇ ಅಂಗಡಿಗೆ ಬಂದಿದ್ವಿ. ಲಾಸ್ಟ್ ಮೊನ್ನೆ ಒಂದು ಟೂ ತ್ರೀ ಡೇಸ್ ಬ್ಯಾಕ್ ಬಂದಾಗ ಕೂಡ ಇದೇ ಶಾಪಲ್ಲೇ ಬಂದಿದ್ವಿ, ಪವಿತ್ರ ಫ್ಯಾಷನ್. ಸೊ ಇಲ್ಲಿ ಏನಂದರೆ ರೇಟ್ ಎಲ್ಲ ಫಿಕ್ಸ್ಡ್ ರೇಟ್ ಇರುತ್ತೆ, ಇಲ್ಲೇನು ಬಾರ್ಗಿನ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ನಾವು ನೋಡಲಿಕ್ಕೆ ಏನು ಟೈಮ್ನ ತಗೊಳ್ತೀವಿ ನೋಡಿ, ಆ ಒಂದು ಟೈಮ್ ಮಾತ್ರ ವೇಸ್ಟ್ ಆಗುತ್ತೆ. ಬಾರ್ಗಿನ್ ಮಾಡಲಿಕ್ಕೆ ಏನು ಟೈಮ್ ಏನು ವೇಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಫಿಕ್ಸ್ಡ್ ರೇಟ್ ಇರುತ್ತೆ. ಸೊ ನಾವು ಬೇರೆ ಕಡೆ ಶಾಪಲ್ಲಿ ಹೋದಾಗ ನಾವು ಬಾರ್ಗಿನ್ ಮಾಡೋಕ್ಕೆ ಸುಮಾರು ಹೊತ್ತು ಟೈಮ್ನ ತಗೊಳ್ಬಿಡ್ತೀವಿ. ಅವ್ರು ಇಷ್ಟಕ್ಕಾಗಲ್ಲ, ನಾವು ಇಷ್ಟಕ್ಕೆ ಬರಲ್ಲ, ಇಷ್ಟಕ್ಕೆ ಕೊಡಲ್ಲ, ಇಷ್ಟಕ್ಕೆ ಕೊಡಿ ಅಂದ್ಕೊಂಡೇ ಟೈಮ್ ವೇಸ್ಟ್ ಮಾಡ್ತಿರ್ತೀವಿ. ಸೊ ಇಲ್ಲಿ ಆ ಒಂದು ಕೆಲಸ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇಲ್ಲೆಲ್ಲ ಫಿಕ್ಸ್ ರೇಟು, ಏನು ಅದ್ರ ಮೇಲೆ ಏನು ಒಂದು ರೂಪಾಯಿನೂ ಬಿಡಲ್ಲ, ಏನಿರುತ್ತೋ ಆ ಪ್ರೈಸ್ನ ನಾವು ಕೊಟ್ಟು ತೊಗೊಂಡು ಬರಬೇಕು. ನಮ್ಮ ಪಾಪು ಬರ್ಡೇ ಕೂಡ ಇಲ್ಲೇ ಡ್ರೆಸ್ನ ತೊಗೊಂಡೋಗಿದ್ದು. ಅವತ್ತು ಸ್ಯಾರಿ ನೋಡಲಿಕ್ಕೆಲ್ಲ ಟೈಮ್ ಇರಲಿಲ್ಲ, ಹಾಗಾಗಿ ಒಂದು ಸಿಂಪಲ್ ಸ್ಯಾರಿ ಬೇರೆ ಅಂಗಡಿಯಲ್ಲಿ ತೊಗೊಂಡೋಗಿದ್ವಿ. ಹಾಗಾಗಿ ಇವತ್ತು ಈ ಶಾಪಲ್ಲೇ ಏನಕ್ಕೆ ಅಂದರೆ ಗೌರಿ ಹಬ್ಬಕ್ಕೆ ನಮ್ಮ ಅಕ್ಕಂಗೆ ಸ್ಯಾರಿ ಕೊಡಿಸ್ಬೇಕಿತ್ತಲ್ವ, ಸೊ ಹಾಗಾಗಿ ಆ ಒಂದು ಸ್ಯಾರಿ ಕೂಡ ನೋಡಿ ಇವತ್ತು ತೊಗೊಂಡು ಹೋಗ್ಬಿಡೋಣ, ಮತ್ತೆ ಮತ್ತೆ ಸ್ಯಾರಿ ಎಲ್ಲ ತೊಗೊಳಕ್ಕೆ ಬರೋಕ್ಕಾಗಲ್ಲ ಅಂದ್ಕೊಂಡು ಅದನ್ನು ಕೂಡ ನೋಡ್ತಾ ಇದ್ವಿ. ಸೊ ಈಗ ಸ್ಯಾರಿ ಏನು ನೋಡಿದ್ರಿ, ಈಗ ಅದು like three D two D ಆ ಸ್ಯಾರಿಗಳು ಈ ಮೈಸೂರು ಕ್ರೇಪಲ್ಲಿ ಯಾವ ರೀತಿ ಬಂದಿದೆ ನೋಡಿ ಈಗ. ಸೊ ಅದೇ ಥರ, ಬಟ್ ಆದರೆ ಇದು ಮೈಸೂರು ಕ್ರೇಪ್ ಅಲ್ಲ, ಬಟ್ ಚೆನ್ನಾಗಿತ್ತು, ವರ್ತ್ ಅನ್ನಿಸ್ತು. ತುಂಬಾ ಕಡಿಮೆ ಪ್ರೈಸಲ್ಲಿ ಎಲ್ಲರೂ ಮೈಸೂರು ಕ್ರೇಪ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ, ಮೈಸೂರು ಸಿಲ್ಕ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ. ಮೈಸೂರು ಸಿಲ್ಕ್ ಥರ ಕಾಣುವಂಥ ಸೀರೆಗಳನ್ನ ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು ಟೂ ಡಿ ತ್ರೀ ಡಿ ಎಲ್ಲ ತೋರಿಸಿದ್ರಲ್ವ, ತುಂಬಾ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು. ಹಾಗೆ ಡೈರೆಕ್ಟಾಗಿ ನೋಡೋಕೆ ಕೂಡ ಲಾಸ್ಟ್ ಟೈಮ್ ನಾನು ಒಂದು ಶಾಪಲ್ಲಿ ಹೋಗಿದ್ದೆ, ತುಂಬಾ ಚೆನ್ನಾಗೇ ಇರಲಿಲ್ಲ ಅಂದರೆ ನನಗೆ ಇಷ್ಟನೇ ಆಗಲಿಲ್ಲ. ಅದು ಮೈಸೂರು ಸಿಲ್ಕಾ ಅಲ್ಲ, ಅದು ಬಾಂಬೆ ಸಿಲ್ಕ್ ಅಂತಲೇ ಹೇಳಿ ಬಂದಿದ್ವಿ. ಸೊ ಬಟ್ ಈ ಶಾಪಲ್ಲಿ ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿತ್ತು. ಕಲರ್ಸ್ ಆಗಿರ್ಬೋದು, ಅದು ನೋಡೋಕೆ ಕೂಡ ತುಂಬಾ ಮೈಸೂರು ಸಿಲ್ಕ್ ಸ್ಯಾರಿ ಥರನೇ ಇತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ಅದನ್ನು ಕೂಡ ನೋಡ್ತಾ ಇದ್ದೀವಿ, ಎಲ್ಲ ಥರದ್ದು ತೆಗೆಸಿ ಹಾಕ್ತಾ ಇದ್ದೀವಿ. ಸಿಲ್ಕಲ್ಲಾಗಿರ್ಬೋದು, ಮೈಸೂರು ಕ್ರೇಪ್ ಥರ, ಬಟ್ ಅದು ಮೈಸೂರು ಕ್ರೇಪ್ ಅಲ್ಲ ಥರ ಅಷ್ಟೇ. ಸೊ ಆ ಥರದ್ದೆಲ್ಲ ಸ್ಯಾರಿ, ಅದು ಜಸ್ಟ್ ಆ ಒಂದು ಸ್ಯಾರಿ ಬಂದು just thousand three fifty rupees ಏನೋ. ಬಟ್ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಿತ್ತು, ಇನ್ನು ಸ್ವಲ್ಪ ಹಂಗಾಗಿ ನಾವು ಬೇರೆನ ನೋಡ್ತಾ ಇದ್ದೀವಿ. ಈಗ ನೋಡ್ತಾ ಇರ್ಬೋದು ಸಿಲ್ಕ್ ಸ್ಯಾರೀಸ್ನೆಲ್ಲ ನೋಡ್ತಾ ಇದ್ದೀವಿ. ಹಾಗೆ ಹೊಸ್ದಾಗಿ ಏನೇನು ಬಂದಿದೆ ಎಲ್ಲದನ್ನು ಒಂದೊಂದು ಪೀಸ್ನ ತೋರಿಸಿ ಅಂತ ಹೇಳ್ತೀವಿ. ಸೊ ಅಂಗಡಿಯರು ಕೂಡ ಅದೇ ಥರ ಎಲ್ಲನೂ ಒಂದೊಂದು ಪೀಸ್ ತೋರಿಸ್ತಾ ಇದ್ದಾರೆ. ಡಿಸೈನ್ಸ್ ಎಲ್ಲ ಒಂದೊಂದು ಡಿಸೈನ್ಸ್ ಒಂದೊಂದು ಡಿಸೈನ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ. ಈಗ ನೋಡ್ತಾ ಇರೋ ಸ್ಯಾರಿ ತುಂಬಾ ಚೆನ್ನಾಗಿದೆ, ಅದು ಕೂಡ ಲೈಕ್ ಒಂಥರ ಇಷ್ಟ ಆಯಿತು ನಮಗೂ ಕೂಡ. ಲೈಕ್ ತೀರಾ ನನಗೆ ಯಾಕೋ ಜಾಸ್ತಿ ಓವರಾಗಿರೋ ಕಲರ್ಸ್ನ ಈ ಥರ ಒಂದು ಸ್ಯಾರಿಲಿ ತೊಗೊಳ್ಳೋದು ಇಷ್ಟ ಆಗ್ತಾಯಿಲ್ಲ. ಯಾಕೋ ಅವಳಿಗೂ ಕೂಡ ಹೇಳ್ತಾ ಇದ್ದೆ, ಈ ಥರ ಓವರಾಗಿರೋ ಕಲರೆಲ್ಲ ತೊಗೊಳ್ಬೇಡ, ಈ ಥರ ಒಂದು ಡೀಸೆಂಟಾಗಿರೋ ಕಲರ್ಸ್ನ ತಗೋ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನಾನೇ ಒಂದಷ್ಟು ಸೆಲೆಕ್ಟ್ ಮಾಡ್ತಾ ಇದ್ದೆ. ಸೊ ಈಗ ನೋಡ್ತಾ ಇರೋದು ಕೂಡ ಸಿಮೆಂಟ್ ಕಲರ್, ಅದೊಂಥರ ಪಿಂಕಿಶ್ ಮೆರೂನಿಶ್ ಲೈಕ್ ಆ ಥರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿತ್ತು ಆ ಸ್ಯಾರಿ ಕೂಡ. ಲೈಕ್ ಸಿಂಪಲ್ ಆಗಿರಬೇಕು ನೋಡೋಕ್ಕೆ, ತೀರಾ ಜಗ ಜಗ ಅನ್ನೋ ಥರ ಇದ್ದರೆ ಅಷ್ಟಿಷ್ಟ ಆಗಲ್ಲ. ಸೊ ಹಾಗಾಗಿ ಇದನ್ನು ಕೂಡ ನೋಡ್ತಾ ಇದ್ವಿ.
ನೀವು ಅಷ್ಟೇ ಕೊಡ್ಬೇಕಂಟಿ ಫಿಕ್ಸ್ ರೇಟು, ಅವ್ರು ಹೇಳ್ತಾರ ಅಂತ ನಾವು ಕೊಡೋದು.
ಈಗಂತೂ ಫ್ಯಾನ್ಸಿ ಸ್ಯಾರಿಗಳು ತುಂಬಾ ಟ್ರೆಂಡಿಂಗಲ್ಲಿದೆ ಅಂತ ಹೇಳ್ಬೋದು. ಒಂದು ಕಾಲದಲ್ಲಿ, ಮುಂಚೆ ಕಾಲದಲ್ಲಿ ಎಲ್ಲ ಎಂಬ್ರಾಯ್ಡಿ ಎಂಬ್ರಾಯ್ಡ್ರಿ ಆ ಥರ ಎಲ್ಲ ವರ್ಕ್ ವರ್ಕ್ ಇರೋದೆಲ್ಲ ಜಾಸ್ತಿ ಸ್ಯಾರಿಗಳು ಓಡ್ತಾ ಇತ್ತು. ಅದಾದಮೇಲೆ ಒಂದು ಟೈಮಲ್ಲಿ ಅದು ಸ್ಟಾಪ್ ಆಯಿತು, ಹೋಲ್ಡ್ ಅಂತ ಆಯಿತು. ಸೊ ಈಗ ಮತ್ತೆ ಅದೇ ರಿಟರ್ನ್ ವಾಪಸ್ ಬಂದಿದೆ ಅಂತಲೇ ಹೇಳ್ಬೋದು. ಅದೇ ತುಂಬಾ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಅದನ್ನು ಒಂದಷ್ಟು ಅವನು ಕೂಡ ನೋಡೋಣ, ಯಾವುದಾದ್ರೂ ಇಷ್ಟ ಆಗುತ್ತಾ, ರೆಗ್ಯುಲರಾಗಿ ಏನು ಸಿಲ್ಕ್ ಸಿಲ್ಕ್ ಅಂತಲೇ ನೋಡೋದು ಅಂತ ಅವನು ಕೂಡ ನೋಡ್ತಾ ಇದ್ವಿ. ಅದಾದಮೇಲೆ ಒಂದು ಫ್ಯಾಮಿಲಿಲಿ ಒಂದು ಫಂಕ್ಷನ್ ಇದೆ, ಅದಕ್ಕೂ ಕೂಡ ಒಂದು ಸ್ಯಾರಿನ ಗಿಫ್ಟ್ ಗ್ಯಾ ಸ್ಯಾರಿನ ಗಿಫ್ಟ್ ಕೊಡೋಕ್ಕೆ ಒಂದು ಸ್ಯಾರಿ ಬೇಕಿತ್ತು. ಸೊ ಹಾಗಾಗಿ ಅದನ್ನು ಕೂಡ ಒಂದು ಸ್ಯಾರಿ ತೊಗೊಳ್ಳೋಣ ಅಂತ ಅದಕ್ಕೂ ಕೂಡ ಒಂದು ಸ್ಯಾರಿನ ನೋಡ್ತಾ ಇದ್ವಿ.
ಇದು ಬೇರೆ ಬಟ್ಟೆ, ಇದು ಬೇರೆ ಬಟ್ಟೆ.
ಹಾಗೆ ಫ್ಯಾನ್ಸಿ ಸ್ಯಾರಿಗಳನ್ನು ಕೂಡ ನೋಡ್ತಾ ಇದ್ವಿ. ಲೈಕ್ ಇದೆಲ್ಲ ತುಂಬಾ ಟ್ರೆಂಡಿಂಗಲ್ಲಿದೆ ಈಗ, ತುಂಬಾ ಯೂಸ್ ಮಾಡ್ತಾರೆ ಲೈಕ್ ಮದುವೆಗಳಲ್ಲಿ, ರಿಸೆಪ್ಷನ್ಗಳಿಗೆಲ್ಲ.
ಏನು ಮಾಡಿದ್ಯಮ್ಮ ಕುಂತು?
ಏ ಏನ್ ವಿಡಿಯೋನೇ ಮಾಡಿದ್ನಲ್ಲ,
ಹ್ಞೂ, ಅಲ್ಲ ಏನು ಮಾಡಿದ್ಯಲ್ಲ ಕುಂತು?
ಸೇರಿಸ್ಬೇಕು ಇವಾಗ ಇದನ್ನ ಅಷ್ಟೇ.
ಯಾರಿಗೇನೋ ಕೆಲಸ ಆದರೆ ಈಗ ಇವಳು ನೋಡಿ ಇಂಥವೆಲ್ಲ ತೋರಿಸು, ಅದೇನು ಮಾಡಿದೆ?
ಏನು ಮಾಡಕ್ಕಾಗ್ದೆ ಹಿಂಗ್ ಮಾಡ್ಬಿಟ್ಟೆ. ಹಾಕೊಂಡ್ಬಿಟ್ಟಿದ್ದನ್ನ ಹಂಗೆ ಜಾಯಿಂಟ್ ಮಾಡ್ಬಿಟ್ಟಿದ್ದೆ ಎರಡು ತಗ. ಅಲ್ಲ ಹಿಂಗಂದ್ ಹಿಂಗ ಹಿಂಗ ಹೆಂಗೋ ನನಗೆ ಹಾಕೊಳಕ್ ಬರಲ್ಲ.
ಸೊ ಸ್ಯಾರಿ ಶಾಪಿಂಗ್ ಎಲ್ಲ ಆಯಿತು. ಸೊ ನಾನು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸ್ಯಾರಿ ತೊಗೊಳ್ಳೋಣ ಅಂತಲೇ ಹೋಗಿದ್ದೆ. ಬಟ್ ಆದರೆ ನಾನು ತೊಗೊಳ್ಳಿಲ್ಲ, ಏಕೆಂದರೆ ಲೈಕ್ ಸ್ಯಾರಿ ಇದೆ ಮನೇಲಿ. ಸೊ ಹಾಗಾಗಿ ನಾನು ಇರಲಿ ಬಿಡು, ನೆಕ್ಸ್ಟ್ ಯಾವಾಗಾದರೂ ತೊಗೊಳ್ಳೋದ ಅಂದ್ಕೊಂಡು ತೊಗೊಳ್ಳಿಲ್ಲ. ಸೊ ನನಗೆ ಹರಿಬರಿಲಿ ತೊಗೊಳಕ್ಕೆ ಇಷ್ಟ ಆಗಲ್ಲ. ಸೊ ಅದಾದಮೇಲೆ ನಾನು ಬಂದಿದ್ದು ಕಟ್ ಪೀಸ್ಗೆ. ಇಲ್ಲಿ ಒಂದು ಸ್ಯಾರಿಲಿ ಲೈಕ್ ಏನಾದರೂ ಸ್ಟಿಚ್ ಮಾಡಿಸ್ಬೇಕು, ಅದಕ್ಕೆ ಲೈನಿಂಗ್ ಎಲ್ಲ ತೊಗೊಳ್ಬೇಕು ಅಂತ ಬಂದಿದ್ದು. ಬಟ್ ಆದರೆ ಅಲ್ಲಿಗೆ ಬಂದಾಗ ಸ್ಯಾರಿಲಿ ಲೈಕ್ ಅದು ಸ್ಯಾರಿ ಸ್ಟಿಚ್ ಮಾಡ್ಸೋಕ್ಕೆ ಬರಲ್ಲ. ಸೊ ಅದು ಯಾಕೋ ಸ್ವಲ್ಪ ಇದಾಗಿತ್ತು, ಡ್ಯಾಮೇಜ್ ಎಲ್ಲ ಆಗಿತ್ತು. ಸೊ ಹಾಗಾಗಿ ಅದು ಬೇಡ, ಪೀಸ್ನೇ ತೊಗೊಳ್ಳೋಣ ಅಂತ ಈಗ ಒಂದು ಪೀಸ್ಗಳನ್ನ ನೋಡ್ತಾ ಇದ್ದೀನಿ. ಯಾವ ಥರ ಬೇಕು, ಎಂಬ್ರಾಯ್ಡರಿ ಬೇಕಾ ಅಥವಾ ಏನು ಆರ್ಗ್ಯಾನ್ಸಾ ಈ ಥರದ್ದು ಏನಾದರೂ ಬೇಕಾ, ಸಿಲ್ಕ್ ಬೇಕಾ ಅಂತ ನೋಡ್ತಾ ಇದ್ದೀನಿ. ಫಸ್ಟು ಯಾವ ಥರ ಹೊಲ್ಸೋಕ್ಕೆ ಯಾವ್ದು ಬೇಕು, ಯಾವ ಮೆಟೀರಿಯಲ್ ಬೇಕು ಅಂತ. ಸೊ ಅದನ್ನು ಕೂಡ ನೋಡ್ತಾ ಇದ್ದೀನಿ. ಸೊ ನನಗೆ ಇಲ್ಲಿ ಹಿರಿಯೂರಲ್ಲಿ ಶಾಪಿಂಗ್ ಮಾಡೋಕ್ಕೆ ಏನಕ್ಕೆ ಬೇಜಾರಾಗಲ್ಲ ಅಂದರೆ, ಕೆಲವೊಂದು ಕಡೆ ಕೆಲವೊಂದು ಶಾಪಲ್ಲಿ ಲೈಕ್ ನಮ್ಮ ದುಡ್ಡು ಕೊಟ್ಟು ನಾವು ಶಾಪ್ ಮಾಡ್ತಾ ಇರ್ತೀವಿ, ನಮ್ಮ ದುಡ್ಡು ಕೊಟ್ಟು ನಾವು ತೊಗೊಳ್ತೀವಿ. ಬಟ್ಟೆ ಆಗಿರ್ಬೋದು, ಒಡವೆ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದು ಚಪ್ಪಲ್ ಆಗಿರ್ಬೋದು, ಒಂದು ಲೈಕ್ ಒಂದು ರೂಪಾಯ್ದಾಗಿರ್ಬೋದು, ಅದು ನಮ್ಮ ದುಡ್ಡು ಕೊಟ್ಟು ನಾವು ಅವ್ರ ಹತ್ರ ನಾವು ಶಾಪ್ ಮಾಡ್ತಾ ಇರ್ತೀವಿ, ಅವರಿಗೆ ನಾವು ಕಸ್ಟಮರ್ ಆಯಿತಾ. ಸೊ ಕೆಲವೊಂದು ಶಾಪ್ಗಳಲ್ಲಿ ತುಂಬಾ ಜಂಬ, ತುಂಬಾ ದಿಮಾಗ್ ತೋರಿಸ್ತಾರೆ ಆಯಿತಾ. ಕೆಲವೊಂದು ಸರಿ ಅಂದರೆ ತೊಗೊಂಡ್ರೆ ತೊಗೊಳ್ರಿ, ಬಿಟ್ಟರೆ ಬಿಡ್ರಿ ಅನ್ನೋ ಥರ ಮಾತಾಡೋದು, ಲೈಕ್ ಬಂದು ಕಸ್ಟಮರ್ನ ಚೆನ್ನಾಗಿ ಲೈಕ್ ಮಾತಾಡಿಸ್ದೇ ಇರೋದು, ಈ ಥರದ್ದೆಲ್ಲ ಬಿಹೇವಿಯರ್ ನನಗಂತೂ ಇಷ್ಟ ಆಗಲ್ಲ. ಯಾಕೆ ಅಂದರೆ ನಾನು ನನ್ನ ದುಡ್ಡು ಕೊಟ್ಟು ನಾವು ಪರ್ಚೇಸ್ ಮಾಡ್ತಾ ಇರೋದು, ಫ್ರೀಯಾಗೇನು ಇಸ್ಕೊ ಬರ್ತಾ ಇಲ್ಲ. ಅವ್ರು ಏನಾದರೂ ಫ್ರೀ ಸೇಲ್ ಅಂತ ಹಾಕಿದರೆ ಅವ್ರು ಆ ರೀತಿ ಬಿಹೇವ್ ಮಾಡಿದ್ರೆ ಅದು ಓಕೆ. ಬಟ್ ಆದರೆ ಅವರು ನಾವು ನಮ್ಮ ದುಡ್ಡು ಕೊಟ್ಟು ನಾವು ಅವ್ರಿಗೆ ಅವ್ರ ಶಾಪಲ್ಲಿ ಹೋಗಿ ನಾವು ತಗೊಳ್ತಾ ಇದ್ದೀವಿ ಅಂದರೆ ಅದು ಅವ್ರಿಗೆ ಒಂದು ರೆಸ್ಪೆಕ್ಟ್ ಇರಬೇಕು, ಚೆನ್ನಾಗಿ ಕಸ್ಟಮರ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅನ್ನೋದು. ಕೆಲವೊಂದು ಶಾಪ್ಗಳಲ್ಲಿ ನನಗಂತೂ ನೋಡಿದ್ದೀನಿ ನಾನು, ಲೈಕ್ ಈ ಥರ ಒಂದು ಬಟ್ಟೆ ಶಾಪಿ ಅಂತಲ್ಲ, ನಾನು ಪ್ರತಿಯೊಂದು ಹೇಳ್ತಾ ಇದ್ದೀನಲ್ಲ, ಒಂದು ರೂಪಾಯಿದು ಏನಾದರೂ ತೊಗೊಳ್ಬೇಕು ಅಂದರೂ ಕೂಡ ಲೈಕ್ ಅವರು ಶಾಪ್ ಇಟ್ಟಿದ್ದೀವಿ, ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂದರೆ ಅವ್ರಿಗೆ ಖಂಡಿತವಾಗ್ಲೂ ಆ ಒಂದು ಸೆನ್ಸ್ ಇರಬೇಕು ಅಂತ ಅಂದ್ಕೊಳ್ತೀನಿ ನಾನು. ಸೊ ನನಗಿಷ್ಟ ಆಗಲ್ಲ, ಯಾರಿಗೆ ಹೆಂಗೋಗು ನನಗಂತೂ ಗೊತ್ತಿಲ್ಲ, ಬಟ್ ನಾನು ಹೋಗಿ ನಮ್ಮ ದುಡ್ಡು ಕೊಟ್ಟು ನಾವು ಶಾಪ್ ಮಾಡ್ತೀವಿ ಅಂದಾಗ ನನಗಲ್ಲಿ ರೆಸ್ಪೆಕ್ಟ್ ಬೇಕು ಅಂತ ನನಗನ್ಸುತ್ತೆ. ಸೊ ಅವ್ರೇನು ಬಂದು ಕೈ ಮುಗ್ದು ಕರ್ಕೊಂಡು ಹೋಗೋದು ಬೇಡ, ಜಸ್ಟ್ ಮಾತನ್ನು ನೀಟಾಗಿ ಆಡಿಸ್ಬೇಕು, ಬನ್ನಿ ತೊಗೊಳ್ಳಿ, ಇಲ್ಲ ನಾವೇನಾದರೂ ಇಲ್ಲ ಬಾರ್ಗಿನ್ ಮಾಡ್ತಾ ಇದ್ದೀವಾ, ಇಲ್ಲ ಇಷ್ಟಕ್ಕೆ ಬರಲ್ಲ ಮೇಡಮ್, ಇಷ್ಟಕ್ಕೆ ಬರುತ್ತೆ, ಓಕೆ. ಕೆಲವೊಬ್ಬರು ತೊಗೊಂಡ್ರೆ ತೊಗೊಳ್ರಿ, ಬಿಟ್ಟರೆ ಬಿಡ್ರಿ ಅನ್ನೋ ಥರ ಎಲ್ಲ ಮಾತಾಡ್ತಾರೆ, ನನಗೆ ಅದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಕಂಡಂತೆ ಹಿರಿಯೂರಲ್ಲಿ ಯಾವ ಶಾಪಲ್ಲೂ ಆ ಥರ ಮಾಡಲ್ಲ. ಸೊ ಯಾಕಂದರೆ ಅವ್ರು ಆಲ್ರೆಡಿ ಬಿಸ್ನೆಸ್ನ ನೋಡಿರೋರು, ಅವ್ರಿಗೆ ಆಲ್ರೆಡಿ ಸಿಟಿ ನಾಲೆಡ್ಜ್ ಇದೆ, ಅವ್ರಿಗೆ ಯಾವ ರೀತಿ ಬಿಹೇವ್ ಮಾಡಬೇಕು ಯಾವ ರೀತಿ ಬಿಹೇವ್ ಮಾಡಬಾರ್ದು ಅನ್ನೋದು ಗೊತ್ತಿರುತ್ತೆ. ಎಕ್ಸ್ಪೆಷಲಿ ಈ ಒಂದು ಕಟ್ ಪೀಸ್ ಬಂದಿದ್ದೀನಲ್ಲ, ಇವರು ತುಂಬಾ ಲೈಕ್ ತುಂಬಾ ಚೆನ್ನಾಗಿ ಎಲ್ಲನೂ ತೋರಿಸಿದ್ರು, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಲೈಕ್ ನಾವು ಕೂಡ ಕೇಳ್ತೀವಿ, ನಾವು ಕೂಡ ಒಂದು ಅಂಗಡಿಗೆ ಹೋಗಿದ್ದೀವಿ ಅಂದರೆ ಅವರು ಒಂದು ಐನೂರು ಅಂತಂದರೆ ಇಲ್ಲ ನಾವು ಒಂದು ಮುನ್ನೂರು ಕೊಡಿ ಅಂತ ನಾವು ಕೇಳ್ತೀವಿ, ಸಹಜ ಅದು. ಅವರು ಕೂಡ ಒಂದು ಮಾರ್ಜಿನ್ ಇಟ್ಕೊಂಡು ಕೇಳಿರ್ತಾರೆ, ನಾವು ಕೂಡ ಬಾ ಬಾರ್ಗಿನ ಮಾಡ್ತೀವಿ. ಸೊ ಅದೆಲ್ಲದು ಬಿಸ್ನೆಸ್ ಅಂದಮೇಲೆ ಅದೆಲ್ಲನೂ ಇರುತ್ತೆ. ಸೊ ಹಾಗಾಗಿ ನಾವು ಈ ಅಂಗಡಿಗೆ ಬಂದ್ವಿ, ತುಂಬಾ ಚೆನ್ನಾಗಿ ಇವರು ಕೂಡ ಮಾತಾಡ್ಸಿದ್ರು. ನಾನು ಲಾಸ್ಟ್ ಟೈಮ್ ಕೂಡ ಒಂದು ಬೇರೆ ಕಟ್ ಪೀಸ್ಗೆ ಹೋಗಿದ್ದೆ, ಅಲ್ಲಿ ದುಪ್ಪಟ್ಟ ತರ್ಸೋಕೆ ಹೇಳಿದ್ದೆ, ಬಟ್ ಆದರೆ ಅಲ್ಲಿ ದುಪ್ಪಟ್ಟ ಬಂದಿಲ್ಲ. ಲಾಸ್ಟ್ ಟೈಮ್ ಏನು ಬಂದಿದೆಯೋ ಅದೇ ದುಪ್ಪಟ್ಟ ಮಾತ್ರ ಅಲ್ಲಿತ್ತು, ಸೇಮ್ ದುಪ್ಪಟ್ಟ. ನನಗೆ ಕಲರ್ ಮ್ಯಾಚ್ ಆಗಲ್ಲ, ಬೇರೆ ದುಪ್ಪಟ್ಟ ತರಿಸಿರಲಿಲ್ಲ. ಹಾಗಾಗಿ ನಾನು ಈ ಒಂದು ಕಟ್ ಪೀಸ್ಗೆ ಹೋದೆ. ಇಲ್ಲಿ ಕೂಡ ದುಪ್ಪಟ್ಟ ಕೇಳಿದೆ, ಅದು ಇರಲಿಲ್ಲ. ಬಟ್ ಹಾಗಾಗಿ ನಮ್ಮ ನಿರೀಕ್ಷೆಗೆ ಒಂದಷ್ಟು ಪೀಸ್ಗಳನ್ನ ತೊಗೊಂಡೆ, ಲೈನಿಂಗ್ ಆಗಿರ್ಬೋದು, ಆ ಒಂದು ಪೀಸ್ ಆಗಿರ್ಬೋದು, ಆರ್ಗ್ಯಾನ್ಸಾ ಮೆಟೀರಿಯಲ್ನ ತೊಗೊಂಡೆ. ಬಟ್ ಇವರು ಕೂಡ ವಿಡಿಯೋ ಮಾಡ್ತಾ ಇರೋದಕ್ಕೆ ಕೇಳಿದ್ರು, ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಂತ ಯೂಟ್ಯೂಬ್ಗೆ ಅಂತ. ಓಕೆ ಅಂತ ಹೇಳ್ಕೊಂಡು ಬಂದ್ವಿ. ಅದು ಶಾಪ್ ನೇಮ್ ಕೂಡ ಹಾಕಿ ತೋರಿಸಿದ್ದೀನಿ ನೋಡಿ. ಯಾರಿಗಾದ್ರೂ ಇಲ್ಲಿ ಏನಾದರೂ ಬೇಕಂದರೆ ಈ ಒಂದು ಶಾಪಲ್ಲಿ ಏನಂದರೆ ಎಲ್ಲ ಥರದ್ದು ಬೀಡ್ಸ್ಗಳಾಗಿರ್ಬೋದು, ಲೈಕ್ ಎಂಬ್ರಾಯ್ಡರಿ, ಲೇಸಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲನೂ ಪೀಸಸ್ ಆಗಿರ್ಬೋದು, ಎಲ್ಲನೂ ಒಂದೇ ಕಡೆ ಅವೈಲೇಬಲ್ ಇದೆ, ಎಲ್ಲದೂ ಸಿಗುತ್ತೆ. ಕಟ್ ಪೀಸಲ್ಲಿ ಅಂದರೆ ಲೈಕ್ ಬೇರೆ ಕಟ್ ಪೀಸಲ್ಲಿ ಬರೀ ಪೀಸಸ್ಸು, ಬಟ್ಟೆ, ಕ್ಲಾತ್ ಮಾತ್ರ, ಫ್ಯಾಬ್ರಿಕ್ ಮಾತ್ರ ಸಿಗುತ್ತೆ. ಬಟ್ ಇಲ್ಲಿ ಎಲ್ಲ ಥರದ್ದು ಸಿಗುತ್ತೆ. ನಮಗೆ ವರ್ಕ್ ಮಾಡೋಕ್ಕಾಗಿರ್ಬೋದು, ಲೈಕ್ ಸ್ಟಿಚ್ ಮಾಡೋಕ್ಕಾಗಿರ್ಬೋದು, ಥ್ರೆಡ್ ಆಗಿರ್ಬೋದು, ಟೈಲರ್ಗೆ ಏನು ಬೇಕು ಅದೆಲ್ಲನೂ ಎಲ್ಲನೂ ಈ ಒಂದು ಶಾಪಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಮಗೆ ಫೋರ್ ಓ ಕ್ಲಾಕ್ ಆಗಿತ್ತು ಆಲ್ರೆಡಿ, ಹೊಟ್ಟೆ ಕೂಡ ಹಸಿವಾಗ್ತಾಯಿತ್ತು. ಹಾಗಾಗಿ ನಾವು ಕೂಡ ಸ್ವಲ್ಪ ಏನಾದರೂ ಹೊಟ್ಟೆಗೆ ತಿನ್ನೋಣ ಅಂತ ನಾವು ಕೂಡ ಇಲ್ಲಿ ಬಿರಿಯಾನಿ ಮತ್ತು ಲಾಲಿಪಾಪ್, ಹಾಗೆ ಅವ್ರಿಗೆ ನಮ್ಮಮ್ಮ ಅದೆಲ್ಲ ಬೆ ನಾನ್ ವೆಜ್ ಎಲ್ಲ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ರೋಟಿ ಮತ್ತು ದಾಲು ಇದೆಲ್ಲನೂ ಆರ್ಡ್ರ್ ಮಾಡಿಕೊಂಡು ತಿಂದ್ಕೊಂಡು. ಸೊ ಅದಾದಮೇಲೆ ನಾವು ಬಂದ್ವಿ ಇಲ್ಲಿ ಒಂದು ಸೈಕಲ್ ನೋಡೋಣ ಅಂತ ಬಂದ್ವಿ. ನಮ್ಮ ಪಾಪುಗೆ ಸೈಕಲ್ ಕೊಡ್ಸೋಣ ಅಂತ ಬಂದ್ವಿ. ಸೈಕಲ್ ಕೂಡ ನೋಡ್ತಾ ಇದ್ದೀವಿ ಈಗ, ಸ್ವಲ್ಪ ದೊಡ್ಡದಿರ್ಲ ಚಿಕ್ಕದಿರ್ಲ ಯಾವುದಿರಲಿ ಅಂದ್ಕೊಂಡು.
ಹಂಗಾಗಿ ಹಾಂ, ಈಗ ಎರಡು ವರ್ಷ ಅಂತ ತುಳಿಯಲ್ಲ ಅವ್ನು, ಇನ್ನ ಬರಲ್ಲ.
ಎರಡು ವರ್ಷ ಇದು ಬರಲ್ಲ.
ಹಾಂ, ಮತ್ತೆ ಅದೇ.
ಅವನಿಗೆ ಕುಕ್ಕಮ ಹಾಕ್ನೆ, ಸುಮ್ಮನೆ ಕುಕ್ಕಮ
ಹ್ಞೂ.
ಎಲ್ಲ ಒಂದೇ ಕಣ.
ಇಲ್ಲ, ಹೈಟ್ ಕಮ್ಮಿ ಇದಾವೆ.
ಇವೇ ದೊಡ್ಡ, ಇದೇ ಚಿಕ್ಕದ ಅನ್ಸುತ್ತೆ.
ಇನ್ನೇನು ಹಬ್ಬ ಮೂರು ದಿನ ಇದೆ. ಸೊ ಹಾಗಾಗಿ ಇಲ್ಲೇ ಕೂಡ ಒಂದು ಹಾರ, ನಮಗೇನು ಬೇಕೋ ಅದು ಫ್ಲವರ್ಸ್ ಎಲ್ಲ ತೊಗೊಂಡೋಗೋಣ ಅಂದ್ಕೊಂಡು ಅದನ್ನು ಕೂಡ ನೋಡಿಕೊಂಡು ಇಲ್ಲಿ ಒಂದು ಫ್ಲವರ್ಸ್ ತೊಗೊಂಡು ಈಗ ಹೊರಡಬೇಕು. ನಾವು ಕೂಡ ಟೈಮ್ ಆಗಿದೆ ಆಲ್ರೆಡಿ, ತುಂಬಾ ಟೈಮ್ ಆಗಿದೆ. ಈಗ ನಾವು ಹಿರಿಯೂರು ಬಿಡ್ತಾ ಇರೋದು, ನಾನು ಮುಂಚೆನೇ ಹೇಳಿದ್ದೆ ಅಪ್ಡೇಟ್ ಮಾಡ್ತೀನಿ ಅಂತ. ಹಿರಿಯೂರು ಬಿಡ್ತಾ ಇರೋದು ನಾನು ಸಿಕ್ಸ್ ತರ್ಟಿಗೆ ಹಿರಿಯೂರು ಬಿಡ್ತಾ ಇರೋದು.
ಫಿನಿಶಿಂಗು ಕ್ವಾಲಿಟಿ ಮಸ್ತ್ ಇದೆ.
So thank you for watching this video. Love you all, take care, bye bye.